ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ದೇವಯಾನಿ ಕೇಳ್ತಾ ಇರ್ತಾಳೆ, ನಿನ್ನ ಮೂಲ ಯಾವುದು, ಹಾಗೆ ನಿನ್ನ ಅಪ್ಪ ಅಮ್ಮ ನೀನು ಇಲ್ಲಿ ಕೆಲಸ ಮಾಡ್ತಿರೋ ವಿಷಯ ಎಲ್ಲ ಗೊತ್ತಾ ಅಂತ ಈ ಕಡೆ ಅಶ್ವಿನಿ ಹತ್ರ ಕೇಳ್ತಾ ಇರಬೇಕಾದ್ರೆ ಅಶ್ವಿನಿ ಕೋಪ ಮಾಡ್ಕೋತಿರ್ತಾಳೆ. ಹಾಗೆ ಸಿಟ್ಟು ಮಾಡಿಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಪರ್ಸ್ನಲ್ ವಿಷಯಗಳನ್ನು ನಾನು ಯಾವತ್ತೂ ಯಾರಿಗೂ ಹೇಳಲ್ಲ ಮೇಡಮ್ ಅಂತ ಹೊರಟೋಗ್ತಿರ್ಬೇಕಾದ್ರೆ ಈ ಕಡೆ ದೇವಿಯನ್ನು ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅವಳು ಡಬ್ಬಲ್ಗೆ ಮಾಡ್ತಿಲ್ಲ ಅಂತ ಗೊತ್ತಾಯ್ತಲ್ಲ ಬೇಬಿ, ನೀನು ಟೆನ್ಷನ್ ತಗೋಬೇಡ, ಅಜಿತ್ ಯಾವತ್ತಿದ್ರು ನಿನ್ನವನು ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಮಲ್ಕೊಂಡಿರ್ಬೇಕಾದ್ರೆ ಕನ್ಸು ಕಾಣ್ತಾ ಇರ್ತಾಳೆ. ಭೂಮಿ ಅವತ್ತು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಜ್ಜಿ ಅವಳಿಗೆ ಪರ್ಮಿಷನ್ ಕೊಟ್ಟಿದ್ದನ್ನು ನೆನೆಸ್ಕೊಂಡು ಮುತ್ತು ಕೊಟ್ಟಿದ್ದು ಅದೆಲ್ಲ ಕನ್ಸು ಬೀಳ್ತಿರ್ಬೇಕಾದ್ರೆ ಸಡನ್ನಾಗಿ ಅತ್ತೆ ಅತ್ತೆ ಅಂತ ಶಾರದಾ ಕೂಗ್ತಾಳೆ. ಕಣ್ಬಿಟ್ಟು ನೋಡಿದರೆ ಶಾರದಾ ಎದುರುಗಡೆ ಇರ್ತಾಳೆ. ಆಗ ಅಜ್ಜಿ ಸ್ಪೆಕ್ಟ್ ಹಾಕೊಂಡು ನೋಡಿದರೆ ಶಾರದಾ ಕಣ್ಮುಂದೆ ಇರೋದನ್ನು ನೋಡಿ ತುಂಬ ಖುಷಿಪಟ್ಟು, ಶಾರದಾ ಎಲ್ಲಿದ್ದೆ, ಇಷ್ಟು ವರ್ಷ ತನಕ ನೀನು ಎಲ್ಲಿದ್ದೆ, ಏನಕ್ಕೆ ಬಂದೆ, ಯಾವಾಗ ಬಂದೆ, ಹೇಳು ಹೇಳು ಅಂತ ಎಲ್ಲ ಕೇಳ್ತಾ ಇರಬೇಕಾದ್ರೆ ಅತ್ತೆನ ಹಗ್ ಮಾಡಿಕೊಂಡು ತಪ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ನಿಮ್ಮಿಂದ ನಾನು ಇದನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ ಅತ್ತೆ, ಯಾವತ್ತಿದ್ರೂ ಮನಸ್ವಿನಿ ಈ ಮನೆ ಸೊಸೆ ಅಂತ ಅಲ್ವಾ ನೀವು ಹೇಳಿದ್ದು ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇದು ದೇವ್ರ ಮನೆ ಕುಟುಂಬ, ಯಾರೂ ಸಹ ಕೊಟ್ಟ ಮಾತನ್ನು ಹಿಂದೆ ತೆಗಿಯಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನೀವು ಅಜಿತ್ಗೆ ಬೇರೆ ಒಂದು ಹುಡುಗಿನ ತರೋದು ನನಗಿಷ್ಟ ಇಲ್ಲ. ಅಜಿತ್ನ ಯಾರೇ ಮದುವೆ ಆಗಿದ್ದರೂ ನನಗೆ ನನ್ನ ಮಗಳು ಮದುವೆ ಆಗಬೇಕು ಅಷ್ಟೇ. ಅದು ಈ ಮನಸ್ವಿನಿ ಈ ಮನೆಗೆ ಸೊಸೆ ಆಗಬೇಕು, ಇದನ್ನು ನಾನಂತೂ ಖಂಡಿಸಲ್ಲ. ಬೇರೆ ಯಾರಾದರೂ ಹುಡುಗಿ ಬಂದರೆ ನಾನು ಅದನ್ನು ಒಪ್ಪಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಜೋರಾಗಿ ಶಾರದಾ ಶಾರದಾ ಅಂತ ಕಿರ್ಚಿ ನೋಡಿದರೆ ಅದು ಕನಸಾಗಿರುತ್ತೆ. ಅಜ್ಜಿ ಎದ್ದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಇಷ್ಟು ವರ್ಷ ಆದಮೇಲೆ ನನ್ನ ಸೊಸೆ ನನ್ನ ಕನಸಿಗೆ ಬಂದಿದ್ದಾಳಲ್ಲ, ಮನಸ್ವಿನಿ ಕಾಣೆ ಆದಮೇಲೆ ನಾವು ಅಂಜುನ ತಂದ್ಕೋಬೇಕು ಅಂತ ಮನೆಯಲ್ಲಿ ಮಾತುಕತೆ ಆಗಿತ್ತು. ಇವಾಗ ನೋಡಿದರೆ ಭೂಮಿ ಮದುವೆ ಆಗಿದ್ದಾಳೆ, ಹಂಗಂದರೆ ಭೂಮಿನೇ ನಾನು ಸೊಸೆಯಾಗಿ ಒಪ್ಕೋಬಾರ್ದು ಅಂತ ಏನಾದರೂ ಹೇಳೋಕ್ಕೆ ಶಾರದಾ ನನ್ನ ಕನಸಿನಲ್ಲಿ ಬಂದ್ಲಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಭೂಮಿ ಎದ್ದೇಳ್ತಾಳೆ, ಬೆಳಗಾಗಿರುತ್ತೆ. ಹಾಗೆ ಎದ್ದ ತಕ್ಷಣ ಅಜಿತ್ ನೋಡಿದರೆ ಇದೇನಿದು ಇಷ್ಟೊತ್ತಿಗೆ ಇವರು ಎಲ್ಲೋಗಿದ್ದಾರೆ ಅಂತ ಎದ್ದು ಬರ್ತಿರ್ಬೇಕಾದ್ರೆ ಅಲ್ಲಿ ಅಜಿತ್ ಸಹ ಬರ್ತಾನೆ. ಅಲ್ಲ ಸಾಹೇಬ್ರೆ, ನೀವು ನನ್ನ ಮಾತನ್ನ ಮುರಿತಿದ್ದೀರಾ, ಕೊಟ್ಟ ಮಾತನ್ನ ಮುರಿತಿದ್ದೀರಾ, ಬೆಳಬೆಳಗ್ಗೆ ನೀವು ಒಬ್ಬರೇ ಹೋಗ್ಬಿಟ್ಟು ವರ್ಕೌಟ್ ಮಾಡ್ಕೊಬಂದರೆ ನನಗೆ ಯಾರು ಹೇಳ್ಕೊಡ್ತಾರೆ, ನೀವೇ ತಾನೇ ಹೇಳಿದ್ದು ನನಗೂ ವರ್ಕೌಟ್ ಹೇಳ್ಕೊಡ್ತೀನಿ ಅಂತ ಅಂತ ಹೇಳಿ ಕೂಗಾಡ್ತಿರ್ಬೇಕಾದ್ರೆ ಮತ್ತೆ ಅಜಿತ್ ಕಣ್ಣ ನೋಡಿ ಹೇಳ್ತಾ ಇರ್ತಾಳೆ, ಅಲ್ಲ ಸಾಹೇಬ್ರೆ ನಿಮ್ಮ ಕಣ್ಣ್ಯಾಕೆ ಇಷ್ಟು ಕೆಂಪಾಗಿದೆ, ನಿಮಗೆ ಏನಾದರೂ ಸಂಜೆ ಸರಿಯಾಗಿ ನಿದ್ದೆ ಬರಲಿಲ್ವಾ, ರಾತ್ರಿ ಸರಿಯಾಗಿ ನೀವು ನಿದ್ದೆ ಮಾಡಲಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಭೂಮಿ ಕೇಳ್ತಾ ಇರ್ತಾಳೆ, ನನ್ನ ಮೇಲೆ ಏನಾದರೂ ಕೋಪನ ಅಂದಾಗ ಏನು ಮಾತಾಡದೆ ಸೈಲೆಂಟಾಗಿ ಅಜಿತ್ ನಿಂತಿರ್ತಾನೆ. ಅದಕ್ಕೆ ಮತ್ತೆ ಹೇಳ್ತಾ ಇರ್ತಾಳೆ, ಹೋಗ್ಲಿ ಬಿಡಿ, ನಿಮಗೆ ಫೇವ್ರೇಟ್ ಅಲ್ವಾ, ನಿಮಗೆ ಇಷ್ಟವಾದ ಹೆಸರುಬೇಳೆ ದೋಸೆನ ನಾನು ಮಾಡಿಕೊಡ್ಲ ಅಂದಾಗ ಅಜಿತ್ತು ಭೂಮಿ ಮುಖನ ನೋಡಿ ಹೋಗ್ತಾ ಇರ್ತಾನೆ. ಯಾಕೆ ಈ ಥರ ಹೋಗ್ತಾ ಇದ್ದಾರಲ್ಲ, ನನ್ನ ಜೊತೆ ಮಾತಾಡ್ತಾನೆ ಹೋಗ್ತಿದ್ದಾರಲ್ಲ, ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ಕ್ ಹತ್ರ ಬಂದು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸತ್ಯಣ್ಣ ಪೇಪರ್ ಓದ್ಕೊಂಡು ಬರ್ತಾ ಇರ್ತಾನೆ. ಆಗ ಪೇಪರ್ ಓದ್ಕೊಂಡು ಬರ್ತಿರ್ಬೇಕಾದ್ರೆ ಸತ್ಯಣ್ಣ ಯಾವಾಗ ಬಂದ್ರಿ ಅಂತ ಕೇಳ್ತಾ ಇರ್ತಾನೆ. ನೀನು ತುಂಬ ತುಂಬ ಯೋಚನೆ ಮಾಡ್ತಾ ಇದ್ದಲ್ಲಪ್ಪ, ಆವಾಗಲೇ ಬಂದೆ ಅಂತ ಸತ್ಯಣ್ಣನೂ ಸಹ ಹೇಳ್ತಾ ಇರ್ತಾರೆ.
ಹಾಗೆ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಸತ್ಯಣ್ಣ, ನಿಮ್ಮ ತಂಗಿ ಇದ್ದಾಳಲ್ಲ, ಅವಳು ನಮ್ಮ ಮನೇನ ಲಾಡ್ಜ್ ಮಾಡ್ಕೊಂಡಿದ್ದಾಳೆ ಅಂತ ಅಂದಾಗ ಏನಾಯಿತು ಅಂದಾಗ ಬಾಯ್ ಬಿಡ್ಕೆ ಏನು ಗೊತ್ತಾ, ನಮ್ಮ ಮನೇಲಿ ತಿಂದಿದ್ದು ಉಂಡಿದ್ದು ಕೊನೆಗೆ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗಿದ್ದು ಎಲ್ಲನೂ ಸಹ ಆ ಡೈರಿಲಿ ಬರೆದಿಟ್ಕೊಂಡಿದ್ದಾಳೆ. ಅದಕ್ಕೆ ಹೇಳ್ತಾಳೆ ತಿಂದಿದ್ದು ಉಂಡಿದ್ದೆಲ್ಲನೂ ಸಹ ಲೆಕ್ಕ ಕೊಡ್ತೀನಿ ತೊಗೊಳ್ಳಿ ದುಡ್ಡ ಅಂತ ನನಗೆ ಕೊಡ್ತಾಳೆ. ಅಲ್ಲ ಸತ್ಯಣ್ಣ, ನಾನು ಅಗ್ನಿಸಾಕ್ಷಿಯಾಗಿ ಅವಳನ್ನ ಮದುವೆ ಆಗಿದ್ದೀನಿ ಅಂತ ಅಂದಮೇಲೆ ಅವಳಿಗೆ ನಾನು ನನ್ನ ಗಂಡ ಅಂತ ತಾನೇ ಅರ್ಥ. ಅವಳಿಗೆ ಊಟನೂ ಹಾಕೋದು ನಾನೇ, ಹುಷಾರಿಲ್ದಾಗ ಔಷಧಿ ಕೊಡಿಸೋನು ನಾನೇ, ಅದನ್ನೆಲ್ಲ ವಾಪಸ್ ಕೊಡ್ತಾ ಇದ್ದಾಳೆ ನೋಡಿ ನನಗೆ ಕೋಪ ಬರಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸತ್ಯ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಸಾಹೇಬ್ರು ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಇವನಿಗೆ ಹಾರ್ಮೋನಿಯಮ್ಮು ಹಾರ್ಟಲ್ಲಿ ಬಾರಿಸ್ತಿದೆ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾನೆ. ಸತ್ಯಣ್ಣ ನಾನು ಸ್ವಲ್ಪ ಏನಾದರೂ ಹೇಳಬೇಕು ಅಂತ ಅಂದ್ಬಿಟ್ಟು ಭೂಮಿ ಮಾಡಿದ್ರಲ್ಲಿ ತಪ್ಪೇನಿದೆ ಅಂತ ಅನ್ಬೇಕಾದ್ರೆ, ಏನು ಸತ್ಯಣ್ಣ ಈ ರೀತಿ ಹೇಳ್ತಾ ಇದ್ದಾರೆ, ಅವಳು ದುಡ್ಡು ಕೊಡ್ತಿರೋದು ತಪ್ಪಲ್ವಾ ಅಂತ ಅನ್ಬೇಕಾದ್ರೆ, ನೀನು ತಾಳಿ ಕಟ್ಟಿದ್ದೀನಿ ನಿಜ, ಅದೇ ಅಧಿಕೃತವಾಗಿ ಗಂಡ ಏನಲ್ವಲ್ಲ, ಗಂಡ ಏನೇನು ಮಾಡಬೇಕು ಅದನ್ನೆಲ್ಲ ನೀನು ಜವಾಬ್ದಾರಿ ಮಾಡ್ತಾ ಇಲ್ವಲ್ಲ, ಊಟ ಹಾಕಿದೆಯಾ, ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ಯಾ ಅಂತ ಅಂದ್ರೆ ಮಾತಕ್ಕೆ ನೀನು ಗಂಡ ಅಂತ ಆಗಲ್ಲ, ಅವಳು ಕೊಡೋದ್ರಲ್ಲಿ ತಪ್ಪೇನಿಲ್ಲ ಬಿಡು, ಅವಳು ಕರೆಕ್ಟಾಗೆ ಮಾಡಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೋಡಿ ಸತ್ಯಣ್ಣ, ನೀವು ನನ್ನ ಫ್ರೆಂಡು ಆಯಿತಾ ಅಂತ ಅನ್ಬೇಕಾದ್ರೆ, ನಾನು ನಿನ್ನ ಫ್ರೆಂಡೇ ಆಗಿರ್ಬೋದು, ಆತ್ಮ ಸ್ನೇಹಿತನೇ ಆಗಿರ್ಬೋದು, ಆದರೆ ಅವಳು ನನ್ನ ತಂಗಿ, ಅವಳು ಮಾಡಿದ್ದು ಕರೆಕ್ಟ್ ಇದೆ, ಅದನ್ನು ನಾನು ಹೇಳ್ತಾ ಇದ್ದೀನಿ, ನ್ಯಾಯನ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ನೋಡು ಅಜಿತಾ, ನೀನು ಬೇಜಾರು ಮಾಡ್ಕೋಬೇಡ, ಒಂದು ವರ್ಷದ ಮಟ್ಟಿಗೆ ನೀನು ಅಗ್ರಿಮೆಂಟ್ ಆಗಿದೆಯಾ, ಹಾಗೆ ಅಗ್ರಿಮೆಂಟ್ ಮುಗಿದ್ಮೇಲೆ ಖಂಡಿತ ಭೂಮಿ ಹೋಗೇ ಹೋಗ್ತಾಳಲ್ವ, ಅದಕ್ಕೋಸ್ಕರ ಅವಳು ಸ್ವಾಭಿಮಾನದಿಂದ ಇರಬಾರ್ದು ಅಂತ ದುಡ್ಡೆಲ್ಲ ಕೊಟ್ಟಿದ್ದಾಳೆ, ಅದಕ್ಕೋಸ್ಕರ ನೀನು ಖುಷಿ ಪಡು, ಅವಳು ಸ್ವಾಭಿಮಾನದ ಹೆಣ್ಣು ಅಂತ ಹೇಳ್ಕೊಂಡು ಹಾಡು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ ಡ್ಯಾನ್ಸ್ ಮಾಡೋದನ್ನ ಕನಸು ಕಾಣ್ತಾ ಇರ್ತಾನೆ. ಈ ಶತಮಾನದ ಮಾದರಿ ಹೆಣ್ಣು ಅಂತ ಭೂಮಿ ನಚಿಕೇತ ಹಾಗೆ ಸತ್ಯಣ್ಣ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿ ಡ್ಯಾನ್ಸ್ ಮಾಡ್ತಾನೆ ನೆನೆಸ್ಕೊಂಡು ಅಜಿತ್ ನಗಾಡ್ತಾ ಇರ್ಬೇಕಾದ್ರೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಏನು ಭೂಮಿ ನೆನೆಸ್ಕೊಂಡು ಇಷ್ಟೊಂಥರ ನಗಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ ಹಾಗೇನಿಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡು ಅಜಿತ, ಭೂಮಿ ಜೊತೆ ನೀನು ಕಾಂಟ್ಯಾಕ್ಟ್ ಮದುವೆ ಆಗಿದೆಯಲ್ವಾ, ಅದನ್ನು ಬಿಟ್ಟು ಬೇರೆ ಏನಾದರೂ ನಿನ್ನ ಮನಸ್ಸಲ್ಲಿ ಏನಾದರೂ ಇದೆಯಾ ಅನ್ನೋದನ್ನು ಏನಾದರೂ ಒಪ್ಕೋತೀಯಾ ಅಂತ ಕೇಳ್ತಾ ಇರ್ತಾನೆ. ನನಗೆ ಯಾವ ಥರ ಫೀಲಿಂಗ್ ಇಲ್ಲ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಯಾವ ಥರ ಫೀಲಿಂಗ್ ಇಲ್ಲ ಅಂತ ಅಂದಮೇಲೆ ಭೂಮಿ ನಿನಗೆ ದುಡ್ಡು ಕೊಟ್ಟರೆ ನಿನಗೇನಪ್ಪ ಪ್ರಾಬ್ಲಮ್ ಅಂತ ಕೇಳ್ತಿರ್ಬೇಕಾದ್ರೆ, ಅದು ಹಾಗಲ್ಲ, ನಿಮಗೆ ಅರ್ಥ ಆಗಲ್ಲ ಬಿಡಿ ಅಂತ ಹೇಳ್ತಾ ಇರ್ತಾನೆ. ನನಗೆಲ್ಲ ಅರ್ಥ ಆಗುತ್ತೆ, ನೀನು ನಿಧಾನವಾಗಿ ಭೂಮಿನ ಲವ್ ಮಾಡ್ತಾ ಇದೀಯ, ಅದು ನಿನ್ನ ಮನಸ್ಸಿಗೆ ಗೊತ್ತು, ಆದರೆ ನಿನಗದು ಅರ್ಥ ಆಗ್ತಿಲ್ಲ, ನಿಧಾನವಾಗಿ ನಿನಗೆ ಪ್ರೀತಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಇಲ್ಲ ಸತ್ಯಣ್ಣ, ಆ ರೀತಿ ಆಗಕ್ಕೆ ಸಾಧ್ಯ ಇಲ್ಲ, ನನ್ನ ಮನಸ್ಸಲ್ಲಿ ಜಾಗನ ಸಾಯ್ತಿಂಗೆ ಬಿಟ್ಟರೆ ಬೇರೆ ಯಾರಿಗೂ ಕೊಡೋಕ್ಕಾಗಲ್ಲ, ಅವಳ ಜಾಗಕ್ಕೆ ಯಾರನ್ನೂ ನಾನು ಕರೆಯೋದು ಇಲ್ಲ, ಕರ್ಕೊಂಬರೋದು ಇಲ್ಲ ಅಂತ ಅನ್ಬೇಕಾದ್ರೆ, ಹೌದಾ, ಹಾಗಾದರೆ ಭೂಮಿ ಇಷ್ಟು ದಿನ ಇದ್ದಿದ್ದಕ್ಕೆ ನಿನ್ನ ಖರ್ಚು ವೆಚ್ಚ ಎಲ್ಲನೂ ಸಹ ಅವಳು ಖರ್ಚು ವೆಚ್ಚ ಎಲ್ಲ ನೋಡಿ ದುಡ್ಡು ಕೊಡ್ತಿರ್ಬೇಕಾದ್ರೆ ನಿನಗೆ ಯಾಕೆ ಬೇಜಾರಾಗ್ತಿದೆ ಅಂತ ಕೇಳ್ತಾ ಇರ್ತಾನೆ. ನೋಡಿ ಸತ್ಯಣ್ಣ, ನೀವೇ ನನಗೆ ಫ್ರೆಂಡು, ಅವಳು ಅಷ್ಟೇ ಫ್ರೆಂಡ್ ಅಷ್ಟೇ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಫ್ರೆಂಡಾಗಿ ಹೇಳ್ಬಾರ್ದ್ವಾ, ನಾನು ಹೇಳ್ದೆ ಅಂತ ಒಂದೇ ಒಂದು ಮಾತಿಗೆ ರಾಣನ ಮನೆಗೆ ಹೋಗಿ ಕೂತ್ಕೊಂಡ್ಲಲ್ಲ, ಧರಣಿ ಕೂತ್ಕೊಂಡ್ಲು, ಆ ಸಾಕ್ಷಿ ಫೈರ್ ಮಾಡಿದಾಗ ಗುಂಡೇಟಿಗೆ ಬಲಿಯಾದ್ಲು, ಆವಾಗ ನಾನು ಖರ್ಚು ಮಾಡಿ ದುಡ್ಡೆಲ್ಲನೂ ಈ ಥರ ಲೆಕ್ಕ ಬರೆದು ನನಗೆ ಕೊಡ್ತಿದ್ದಾಳಲ್ಲ, ನಾನು ಫ್ರೆಂಡಾಗಿ ಹೇಳ್ಬಾರ್ದು ಅಂತ ಕೇಳ್ತಾ ಇರ್ತಾನೆ. ಹಾಗೆ ಸತ್ಯನ ಭೂಮಿನೂ ಸಹ ನನಗೆ ತುಂಬ ಸಲ ಸಹಾಯ ಮಾಡಿದ್ದಾಳೆ, ನಾನು ಅದನ್ನು ದುಡ್ಡಿನ ಮೂಲಕ ನಿನಗೆ ಕೊಡ್ತೀನಿ ಅಂತ ಅಂದರೆ ಅವಳಿಗೆ ಸಿಟ್ಟು ಬರುತ್ತೆ ತಾನೆ. ಅದೇ ರೀತಿ ನಾನು ಹೇಳಿದ್ದು, ನನಗೆ ಈ ರೀತಿ ಮಾಡ್ತಿದ್ದಾಳಲ್ಲ ಅದಕ್ಕೆ ಬೇಜಾರಾಯಿತು ಅಂತ ಅನ್ಬೇಕಾದ್ರೆ, ನನ್ನ ಮಾತಿನಿಂದ ನಿನಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಆದರೆ ನಿನಗೇನಾದರೂ ಭೂಮಿ ಕಂಡ್ರೆ ಇಷ್ಟ ಆಗಿದೆ, ಅದು ನನಗೆ ಗೊತ್ತು. ಭೂಮಿ ಮೇಲೆ ಮನಸ್ಸಾಗಿದ್ದರೆ, ಲವ್ ಆಗಿದ್ದರೆ ದಯವಿಟ್ಟು ಅದನ್ನು ಹೇಳ್ಕೊ, ಹಿಂಜರಿಬೇಡ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಅಜ್ಜಿ ಯೋಚನೆ ಮಾಡ್ತಾ ಇರ್ತಾನೆ, ಯಾಕೆ ಪದೇ ಪದೇ ಸತ್ಯಣ್ಣ ಈ ವಿಷಯನೇ ಹೇಳ್ತಾ ಇದ್ರಲ್ಲ, ನನ್ನ ಮನಸ್ಸಲ್ಲಿ ಏನಾದರೂ ಭೂಮಿ ಮೇಲೆ ಲವ್ ಫೀಲಿಂಗ್ ಆಗಿದೆಯಾ ಅಂತ ಯೋಚನೆ ಮಾಡ್ತಿರ್ತಾನೆ. ಇನ್ನೊಂದು ಕಡೆ ಈ ಕಡೆ ಭೂಮಿ ಸ್ನಾನ ಮಾಡ್ಕೊಂಡು ಬರ್ತಾಳೆ. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಅವನು ಡೈರಿ ಇಟ್ಟಿದ್ದನ್ನು ನೋಡಿ, ಇದೇನಿದು ಡೈರಿ ಒಳಗಡೆ ಇಟ್ಟಿದ್ನಲ್ಲ ಇಲ್ಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಇಡಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ, ಇದೇನಿದು ಸಾಹೇಬ್ರು ಏನೋ ಬರ್ದಿರಂಗಿದ್ದಾರೆ ಅಂತ ಅಂದ್ಬಿಟ್ಟು ಡೈರಿ ನೋಡ್ತಿರ್ಬೇಕಾದ್ರೆ ಅವಳಿಗೆ ತುಂಬ ಕಣ್ಣೀರು ಬರ್ತಾ ಇರುತ್ತೆ. ನನ್ನ ಪ್ರೀತಿಯ ಭೂಮಿ, ನೀನು ಬೆಲೆ ಕಟ್ಟೋಕ್ಕಾಗದಷ್ಟು ಮನೋರಿಗೆ ಪ್ರೀತಿಯನ್ನು ಕೊಟ್ಟಿದ್ದೀಯಾ. ನಾನು ನೀನು ಕಾಂಟ್ರಾಕ್ಟ್ ಮದುವೆ ಆಗಿರ್ಬೋದು ನಿಜ, ಆದರೆ ನೀನು ನಮ್ಮ ಅಮ್ಮನ ಮೇಲೆ ತೋರಿಸೋ ಪ್ರೀತಿ ಯಾವುದೂ ಸಹ ನಾಟಕ ಅಲ್ಲ, ಅದು ಮನಸಾರೆ ನೀನು ತೋರಿಸಿದೀಯ. ಹಾಗೆ ನಚಿಕೇತನ ಫಾರಿನಿಂದ ಇಲ್ಲಿಗೆ ಅಕ್ಕರೆಯಿಂದ ಕರೆಸಿದೀಯ. ಅಪೇಕ್ಷೆ ಎಷ್ಟೇ ಅವಮಾನ ಮಾಡಿದರೂ ಸಹ ಅದನ್ನೆಲ್ಲ ಸಹಿಸ್ಕೊಂಡು ಯಾರಿಗೂ ಹೇಳ್ದೇ ನೀನು ಒಳ್ಳೆ ಸೊಸೆಯಾಗಿ ನೀನು ಅದನ್ನೆಲ್ಲ ಕಾಪಾಡಿದ್ಯಾ. ಇದನ್ನೆಲ್ಲ ನಾನು ನಾಟಕ ಅಂತ ಹೇಳೋಕ್ಕಾಗಲ್ಲ. ಆ ರೀತಿ ನೋಡೋಕ್ಕಾದರೆ ನಾನೇ ನಿನಗೆ ಒಂದೊಂದು ರೂಪಾಯಿನ ಲೆಕ್ಕ ಹಾಕಿ ಸಿಕ್ಕಾಪಟ್ಟೆ ದುಡ್ಡನ್ನ ನಾನೇ ನಿನಗೆ ಕೊಡಬೇಕಾಗುತ್ತೆ. ದಯವಿಟ್ಟು ಈ ರೀತಿ ದುಡ್ಡೆಲ್ಲ ನೀನು ನನಗೆ ಕೊಡ್ತೀನಿ ಅಂತ ಹೇಳ್ಬೇಡ. ನಿನ್ನ ಮಗದಲ್ಲಿ ಮೂಡೋ ನಗುನ ನೋಡಿಕೊಂಡು ನಮ್ಮಮ್ಮ ತುಂಬ ಖುಷಿ ಪಡ್ತಾರೆ. ಹಾಗೆ ಎಷ್ಟೋ ಪೂಜೆ ವ್ರತಗಳನ್ನು ನನಗೋಸ್ಕರ ಮಾಡಿದೀಯಾ, ಅದನ್ನೆಲ್ಲ ಲೆಕ್ಕ ಹಾಕಿ ನಾನು ನಿನಗೆ ಎಷ್ಟೋ ಸಾವಿರ ಲಕ್ಷನ ಕೊಡಬೇಕಾಗುತ್ತೆ. ಹಾಗೆ ನಿನ್ನಿಂದ ನನಗೆ ಕಷ್ಟ ಅಂತ ಬಂದಾಗ ಎಷ್ಟೋ ವ್ರತಗಳನ್ನೆಲ್ಲ ಮಾಡಿದ್ದೀಯಾ, ಹಾಗೆ ಹಬ್ಬ ಹರಿದಿನಗಳೆಲ್ಲ ಪಾಲ್ಗೊಂಡಿದ್ದೀಯಾ, ಅದನ್ನೆಲ್ಲ ಸೊಸೆಯಾಗಿ ಜವಾಬ್ದಾರಿ ಮಾಡಿದ್ದೀಯಾ. ಇದನ್ನೆಲ್ಲ ನಾನು ಲೆಕ್ಕ ಹಾಕಿದರೆ ಬೇಜಾನ್ ದುಡ್ಡು ಕೊಡಬೇಕಾಗುತ್ತೆ, ಪ್ಲೀಸ್ ಈ ರೀತಿ ಎಲ್ಲ ಮಾಡಬೇಡ ಅಂತ ಡೈರಿಲಿ ಬರೆದಿರ್ತಾನೆ. ಹಾಗೆ ಎಷ್ಟೋ ವರ್ಷಗಳಿಂದ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ನಿಂತೋಯ್ತು, ನಿನ್ನಿಂದ ಮತ್ತೆ ಮಾಡೋಂಗಾಯಿತು, ನಿನ್ನಿಂದ ಮತ್ತೆ ನಮ್ಮ ಶ್ರವಣ್ ಮಾವ ಮನೆಗೆ ಬರೋ ಹಾಗಾಯಿತು. ಭದ್ರ ಕತ್ತಿನಿಂದ ನನಗೆ ಚುಚ್ಚಕ್ಕೆ ಬಂದಾಗ ನೀನು ನನ್ನನ್ನು ಕಾಪಾಡಿದೆ. ಹಾಗೆ ನಿನ್ನಂಥ ಒಳ್ಳೆ ಮನಸ್ಸಿನ ಹುಡುಗಿಗೆ ನಾನು ಪೇಮೆಂಟ್ ಮಾಡೋವಷ್ಟು ದೊಡ್ಡನು ನಾನಲ್ಲ, ದಯವಿಟ್ಟು ನಮ್ಮಿಬ್ಬರ ನಡುವೆ ಇಂಥ ಲೆಕ್ಕಾಚಾರ ಹಾಕಬೇಡ ಅಂತ ಬರೆದಿರ್ತಾನೆ. ನಾವಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತಂದ್ರೂ ಸಹ ಒಳ್ಳೆ ಫ್ರೆಂಡ್ಸ್ ಅಂತೂ ಆಗಿದ್ದೀವಿ, ದಯವಿಟ್ಟು ಈ ರೀತಿ ಎಲ್ಲ ನೀನು ಬರಿಬೇಡ, ನೀನು ಈ ರೀತಿ ಬರೆದ್ರೆ ನನಗೆ ತುಂಬ ಅಂದರೆ ತುಂಬಾ ಹರ್ಟ್ ಆಗುತ್ತೆ ಅಂತ ಬರೆದಿದ್ದನ್ನು ನೋಡಿ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಭೂಮಿ ಟೀ ತಗೊಬರ್ತಾಳೆ. ಟೀ ತಗೊಬಂದು ಅಜಿತ್ ಮುಖ ನೋಡಿ ಅವಳು ಒಳಗೆ ತುಂಬ ಸಂಕಟ ಪಡ್ತಾ ಇರ್ತಾಳೆ. ಸತ್ಯಣ್ಣ ತೊಗೊಳ್ಳಿ ಟೀ ಅಂತ ಕೊಟ್ಬಿಟ್ಟು, ಸಾಹೇಬ್ರೆ ಟೀ ತೊಗೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಮುಖ ನೋಡ್ಬಿಟ್ಟು ಹಾಗೆ ಹಿಂತಿರುಗ್ತಾನೆ. ಅಲ್ಲ ಸಾಹೇಬ್ರೆ ಟೀ ತೊಗೊಳ್ಳಿ ಅಂದರೆ ಯಾಕೆ ಮುಖ ತಿರುಗಿಸ್ತಿದ್ದೀರಾ, ನೋಡಿ ನಿಮ್ಮ ಫ್ರೆಂಡ್ನ ಅಂತ ಅನ್ಬೇಕಾದ್ರೆ ಈ ಕಡೆ ಸತ್ಯನೇ ಹೇಳ್ತಾ ಇರ್ತಾನೆ, ನೀನು ಎಲ್ಲದಕ್ಕೂ ಲೆಕ್ಕ ಬರೆದಿದೆಯಲ್ಲ, ಅದು ಅವನ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂತ ಅಂದಾಗ, ನೋಡಿ ಸಾಹೇಬ್ರೆ ನಿಮಗೆ ಬೇಜಾರು ಮಾಡಬೇಕು ಅನ್ನೋದು ಇಂಟೆನ್ಷನ್ ನನಗಾಗಿರಲಿಲ್ಲ, ನೀವು ಡೈರಿಲಿ ಬರೆದನ್ನೆಲ್ಲ ನಾನು ಓದಿದೆ. ನೋಡಿ, ಈ ದುಡ್ಡಿನ ವಿಷಯ ಅಂತ ಅನ್ನೋದು ತುಂಬ ಮಹಾ ಕೆಟ್ಟದ್ದು. ಕೆಲವೊಂದು ಸಲ ಅಕ್ಕ ತಂಗಿಗೆ, ಅಣ್ಣ ತಮ್ಮನಿಗೆ, ಹಾಗೆ ಗಂಡ ಹೆಂಡತಿ ಎಲ್ಲರಿಗೂ ಸಹ ಇದು ಕೆಟ್ಟದ್ದನ್ನೇ ಮಾಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಎಲ್ಲ ಬರೆದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನಗೆ ಅರಿವಿಲ್ದೇ ನಿಮ್ಮ ಮನಸ್ಸಿಗೆ ತುಂಬ ನೋವು ಮಾಡಿದ್ದೀನಿ. ನಾಳೆ ಮುಂಚೆ ನಾನು ಏನಾದ್ರು ಬಿಟ್ಟೋದಾಗ ನಿಮ್ಮ ಮನೆಯವರು ದುಡ್ಡಿನ ಆಸೆಗೋಸ್ಕರ ನನ್ನ ಮಗನ ಮದುವೆ ಆಗಿದ್ದು ಅಂತ ಬೆರಳು ತೋರಿಸಿ ಹೇಳ್ಬಾರ್ದು. ಅದಕ್ಕೋಸ್ಕರ ನಾನು ಈ ಒಂದೊಂದು ರೂಪಾಯಿನೂ ಲೆಕ್ಕನ ಬರೆದಿಟ್ಟಿದ್ದೀನಿ. ನಮ್ಮಪ್ಪ ನನಗೆ ಶ್ರೀಮಂತಿಕೆನ ಕಲಿಸಲೇ ಇರ್ಬೋದು, ಆದರೆ ಶ್ರೀಮಂತಿಕೆ ಅಷ್ಟು ಸ್ವಭಾವನ ನನಗೆ ಕಲಿಸಿದ್ದಾರೆ. ಹಾಗೆ ಬಡವ್ರಿಗೆ ಸ್ವಾಭಿಮಾನ ಅಂತ ಅನ್ನೋದು ಒಡವೆ ಇದ್ದಂಗೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ವಿಷಯನೆಲ್ಲ ಈ ರೀತಿ ಬರೆದಿದ್ದೀನಿ. ನೋಡಿ ಸತ್ಯಣ್ಣ, ನಿಮ್ಮ ಫ್ರೆಂಡ್ಸಿಗೆ ಹೇಳಿ ಆಯಿತಾ, ಈ ರೀತಿ ಏನಾದರೂ ಮುನಿಸ್ಕೊಂಡ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ.
ಆಗ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನಿಮ್ಮಿಬ್ಬರು ವಿಷಯಕ್ಕೆ
ವಿಷಯಕ್ಕೆ ನಾನು ಬರಲ್ಲ, ಯಾಕೆಂದರೆ ನಿನಗೆ ನಾನು ಒಂದು ಲೆಕ್ಕದಲ್ಲಿ ಅಣ್ಣ ಆಗಬೇಕು, ಅವನಿಗೆ ಒಳ್ಳೆ ಸ್ನೇಹಿತ ಆಗಬೇಕು. ಈ ವಿಷಯದಲ್ಲಿ ನಾನು ಯಾರ ಬಗ್ಗೆ ಮಾತಾಡಿದರೂ ನಿಮ್ಮಿಬ್ಬರಿಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನೀವೇ ಗಂಡ ಹೆಂಡತಿ ಬಗೆಹರಿಸ್ಕೊಳ್ಳಿ, ನನಗೆ ತುಂಬ ಹಸಿವಾಗ್ತಿದೆ, ನಾನು ಹೋಗ್ತೀನಿ ಅಂತ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಮತ್ತೆ ಭೂಮಿ ಅಜಿತ್ ಕೇಳ್ತಾ ಇರ್ತಾಳೆ, ನಿಮ್ಮನ್ನು ನಂಬಿ ತಾನೇ ಈ ಮನೆಗೆ ಬಂದಿದ್ದು, ನೀವೇ ಮಾತಾಡ್ಸಲ್ಲ ಅಂದರೆ ಹೆಂಗೆ ಸಾಹೇಬ್ರೆ ಅಂತ ಅನ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಇನ್ನು ಮುಂದೆ ಕೂತಿದ್ದು ನಿಂತಿದ್ದೆಲ್ಲ ಲೆಕ್ಕ ಬರೆಯಲ್ಲ ಅಂತ ಒಂದೇ ಒಂದು ಮಾತು ಹೇಳು ಅಂತ ಅನ್ಬೇಕಾದ್ರೆ, ಕ್ಷಮಿಸಿ ಸಾಹೇಬ್ರೆ, ನಾನು ಈ ರೀತಿ ಹೇಳೋಕ್ಕಾಗಲ್ಲ, ನಾನು ಡೈಲಿ ಲೆಕ್ಕ ಬರದೇ ಬರಿತೀನಿ, ಹಾಗೆ ಮನೆಯಿಂದ ಹೋಗ್ತಾ ಇರಬೇಕಾದ್ರೆ ಖಂಡಿತ ಲೆಕ್ಕ ಎಲ್ಲ ಚುಕ್ತ ಮಾಡಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟು ಹೋಗ್ತಾ ಇದ್ದರೆ ಈ ಕಡೆ ಅಜಿತ್ಗೆ ತುಂಬ ನೋವಾಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಅಜ್ಜಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಶಾರದಾ ಕನ್ಸಲ್ಲಿ ಬಂದು ಹೇಳಿದ್ನೆಲ್ಲ ನೆನ್ಪು ಮಾಡ್ಕೊತಿರ್ತಾರೆ. ಅಜಿತ್ ಏನಿದ್ರು ಮನಸ್ವಿನೇ ಮದುವೆ ಆಗಬೇಕು, ಅದನ್ನು ಬಿಟ್ಟು ಬೇರೆ ಯಾವುದೋ ಹುಡುಗಿನ ತಂದರು ನಾನು ಒಪ್ಪಲ್ಲ ಅಂತ ಹೇಳಿದ್ದೆಲ್ಲ ನೆನ್ಪು ಮಾಡಿಕೊಂಡು ತುಂಬ ಬೇಜಾರಿಂದ ಕೂತಿರ್ಬೇಕಾದ್ರೆ ಸಂಗೀತ ಬಂದು, ಅಮ್ಮ ತಿಂಡಿ ತಿನ್ಬಾರಮ್ಮ, 11 ಗಂಟೆ ಆಗಿದೆ, ಇನ್ನೂ ತಿಂಡಿ ತಂದಿಲ್ವಲ್ಲ ಅಂತ ಹೇಳ್ತಾ ಇರ್ತಾಳೆ. ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು, ಯಾಕೆ ಹಿಂಗೆ ಕಾಡ್ತೀಯ ಅಂತ ಬೈತಿರ್ಬೇಕಾದ್ರೆ ಎಲ್ಲರೂ ಬಂದುಬಿಡ್ತಾರೆ. ಆವಾಗ ರಮಣ್ ಶ್ರವಣ್ ಎಲ್ಲ ಕೇಳ್ತಿರ್ಬೇಕಾದ್ರೆ, ನೋಡ್ರಿ ತಿಂಡಿ ತಿನ್ನೋಕ್ಕೂ ಬಂದಿಲ್ಲ, ಅಥವಾ ಯಾಕೆ ಬೇಜಾರಾಗಿದ್ದೀಯ ಅದನ್ನಾದರೂ ಹೇಳಮ್ಮ ಅಂತ ಅಂದರೂ ಸಹ ಹೇಳ್ತಾ ಇಲ್ಲ ಅಂತ ಅಂದಾಗ ಶ್ರವಣ್ ಕೇಳ್ತಾ ಇರ್ತಾನೆ, ಏನಾಯಿತು ಅಮ್ಮ ನನ್ನ ಹತ್ರ ಹೇಳ್ಕೊ ಅಂತ ಅಂದಾಗ, ರಾತ್ರಿ ಕನಸಲ್ಲಿ ಶಾರದಾ ಬಂದಿದ್ಲು ಅಂತ ಹೇಳೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ಬರ್ತಾಳೆ. ಭೂಮಿನ ನೋಡಿ ಅಜ್ಜಿ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಇವಳನ್ನ ಪಾಪ ಅಂತ ಅನ್ನೋದೇ ತಪ್ಪು, ಇವಳಿಂದ ನಮ್ಮ ಮನೆಗೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು, ಮಾವ ಮತ್ತು ಅಳಿಯನ ಮಧ್ಯೆ ಇವಳು ಜಿದ್ದನ್ನ ತಂದಿಟ್ಟಿದ್ಲು, ಹಾಗೆ ನಮ್ಮ ಮಂಜನದ ಎಂಗೇಜ್ಮೆಂಟ್ ಎಲ್ಲ ಕ್ಯಾನ್ಸಲ್ ಆಯಿತು ಅಂತ ಸಿಕ್ಕಾಪಟ್ಟೆ ಬೈತಾ ಇರಬೇಕಾದ್ರೆ ಎಲ್ಲರೂ ಆಶ್ಚರ್ಯದಿಂದ ಭೂಮಿ ಮುಖನ ನೋಡ್ತಾ ಇರ್ತಾರೆ. ಇವಳ ಮುಖ ನೋಡಿದರೆ ನನಗೆ ತಿಂಡಿನೂ ತಿನ್ನಬೇಕು ಅಂತ ಅನ್ಸಲ್ಲ, ಛೇ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ಕಣ್ಣೀರು ಹಾಕೊಂಡು ಭೂಮಿ ಅಲ್ಲಿಂದ ಹೊರಟೋಗ್ತಾ ಇರ್ತಾಳೆ. ಅದನ್ನು ನೋಡಿಕೊಂಡು ಈ ಕಡೆ ದೇವಯಾನಿ ತುಂಬ ಖುಷಿ ಪಡ್ಕೊಂಡು, ಪರವಾಗಿಲ್ಲ ಮುದುಕಿ ನಮ್ಮ ರೂಟಲ್ಲೇ ಇದ್ದಾಳೆ, ನ್ಯೂಟನ್ ತಗೊಂಡು ಬರ್ತಾ ಇದ್ದಾಳೆ, ಬದಲಾಗಿಲ್ಲ ಅಂತ ಖುಷಿ ಪಡ್ತಿರ್ತಾಳೆ. ಅಷ್ಟೊತ್ತಿಗೆ ಭೂಮಿ ರೂಮಿಗೆ ಬಂದು ಅಳ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಬಂದು ಹೇಳ್ತಾ ಇರ್ತಾಳೆ, ಸಾರಿ ಭೂಮಿ, ಬೇಜಾರು ಮಾಡ್ಕೋಬೇಡ, ಅಮ್ಮ ಅಂದಿದ್ದ ಪರವಾಗಿ ನಾನು ಸಾರಿ ಕೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ ಅತ್ತೆ, ನೀವ್ಯಾಕೆ ಸಾರಿ ಕೇಳ್ತೀರಾ, ನನಗೆ ಗುಂಡೇಟ್ ಬಿದ್ದಾಗ ಅಜ್ಜಿ ಸಾಫ್ಟಾಗಿದ್ದಾರೆ ಅಂತ ಅಂದ್ಕೊಂಡೆ, ಈಗ ಮತ್ತೆ ಮೊದಲಿನ ಥರ ಬೈತಾ ಇದ್ದಾರಲ್ಲ ಅದನ್ನು ನೋಡಿ ಬೇಜಾರಾಯಿತು ಅಷ್ಟೇ ಅಂತ ಅಂದಾಗ, ನನಗೂ ಗೊತ್ತಾಗ್ತಿಲ್ಲ ಅಮ್ಮ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ, ದಯವಿಟ್ಟು ಕ್ಷಮಿಸು ಅಂತ ಅಂದಾಗ ಎಲ್ಲರೂ ಸಹ ಅಸಮಾಧಾನ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.